ಆಕಾಶವಾಣಿ. ಶರಣ ಸಮತೆಯ ನಿಧಿ ಬಸವನಯ್ಯ ಈ ಕುರಿತು Kalaburagi ಜಿಲ್ಲೆಯ ಕಾಳಗಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಸಮಾಜಶಾಸ್ತ್ರದ ಸಹ ಪ್ರಾಧ್ಯಾಪಕಿಯಾಗಿರುವ ಡಾ ಶಿವಲೀಲಾ ಬಸವರಾಜ್ ಅವರಿಂದ ಭಾಷಣ.
ಶರಣ ಸಮತೆಯ ನಿಧಿ ಬಸವನಯ್ಯ, ಸಮಾನತೆಯ ಹರಿಕಾರ, ಸ್ತ್ರೀ ಕುಲೋದ್ಧಾರಕ, ಭಕ್ತಿ ಭಂಡಾರಿ, ಮಹಾಮಾನವತಾವಾದಿ ಬಸವಣ್ಣನವರ ಎಂಟುನೂರ ತೊಂಬತ್ತೊಂದನೇ ಜಯಂತಿಯ ಶುಭಾಶಯಗಳು. ಬಸವಣ್ಣನವರು ಒಂಬತ್ನೂರು ವರ್ಷಗಳಿಂದ ಇಲ್ಲಿಯವರೆಗೆ ನಿರಂತರವಾಗಿ ಎಲ್ಲರ ಹೃದಯದಲ್ಲಿ ಬೆಳಗುತ್ತಿದ್ದಾರೆ. ಅವರು ಹನ್ನೆರಡನೇ ಶತಮಾನದವರಾದರೂ ಎಲ್ಲಾ ಶತಮಾನಗಳಿಗೆ ಪ್ರಸ್ತುತರಾದವರು. ಸದಾ ಮಾನವೀಯತೆಯನ್ನು ಉದ್ದೀಪನಗೊಳಿಸುತ್ತಿರುವ ಮಹಾತ್ಮರು. ಎನಿತು ಜನ್ಮದಲ್ಲಿ ಎನಿತು ಜೀವರಿಗೆ ಎನಿತು ನಾವು ಋಣಿಯೋ, ತಿಳಿದು ನೋಡಿದರೆ ಬಾಳು ಎಂಬುದು ಋಣದ ರತ್ನಗಣಿಯೋ ಎಂದು ರಾಷ್ಟ್ರಕವಿ ಜಿ ಎಸ್ ಶಿವರುದ್ರಪ್ಪನವರು ಹೇಳಿರುವಂತೆ ಸೃಷ್ಟಿಯ ಸರ್ವ ಚಟುವಟಿಕೆಗಳಿಗೂ ಏನಾದರೂ ಸಂಬಂಧವಿದ್ದೇ ಇರುತ್ತದೆ. ಅದು ಕಾರ್ಯಕಾರಣ ಸಂಬಂಧ, ಯಾವುದೂ ಆಕಸ್ಮಿಕವಲ್ಲ. ಕಲ್ಯಾಣ ಬಸವಣ್ಣ ಯಾತಕ ಬಂದಾರ, ಕಲ್ಲಿಗೆ ಜೀವ ತುಂಬಾಕ, ಕಲ್ಲಂತ ಸಮಾಜ ಬೆಳಗಾಕ. ಕಲ್ಲಿನಂತೆ ಕಠೋರವಾಗಿದ್ದ ಜನಮನವನ್ನು ಅರಳಿಸಿ ಸಮಾಜವನ್ನು ಬೆಳಗಲು ಬಂದು ಅಜ್ಞಾನದ ಕತ್ತಲೆ ಕಳೆದು ಸುಜ್ಞಾನದ ಬೆಳಕು ಹರಿಸಲು ಬಸವಣ್ಣನವರು ಬಂದರೆಂದು ಜನಪದರು ಹಾಡಿದ್ದಾರೆ. ನಾನೊಂದು ಕಾರಣಕ್ಕೆ ಮರ್ತಕ್ಕೆ ಬಂದೆನು ಎಂದು ಸ್ವತಃ ಬಸವಣ್ಣನವರೇ ದಾಖಲಿಸಿದ್ದಾರೆ. ಹೊನ್ನಿಂಗೆ ಬಂದಾತನಲ್ಲ, ಹೆಣ್ಣಿಂಗೆ ಬಂದಾತನಲ್ಲ, ಮಣ್ಣಿಂಗೆ ಬಂದಾತನಲ್ಲ, ಕೂಡಲ ಚೆನ್ನ ಸಂಗಯ್ಯನಲ್ಲಿ ಭಕ್ತಿ ಪಥವ ತೋರಬಂದನಯ್ಯ ನಮ್ಮ ಬಸವಣ್ಣನು. ಬಸವಣ್ಣನವರು ಕರ್ಮಬಂಧನಕ್ಕೊಳಗಾಗಿ ಧರೆಗೆ ಬರಲಿಲ್ಲ. ವಿಶೇಷ ಕಾರಣಕ್ಕಾಗಿ ಮಣಿಯ ಪೂರೈಸಲು ಧರೆಗವತರಿಸಿದರು. ಬಸವಪೂರ್ವದಲ್ಲಿ ಸಾಮಾಜಿಕ, ಆರ್ಥಿಕ, ಧಾರ್ಮಿಕ ಮತ್ತು ರಾಜಕೀಯ ಸ್ಥಿತಿಗತಿಗಳು ಭಯಾನಕವಾಗಿದ್ದವು. ಜನಸಾಮಾನ್ಯರ ಬದುಕಿಗೆ ಕಾರ್ತಿಕದ ಕತ್ತಲು ಆವರಿಸಿತ್ತು. ಮರ್ತ್ಯಲೋಕದ ಮಹಾಮನೆ ಹಾಳಾಗಿ ಹೋಗಿತ್ತು. ಜಾತಿ, ಮತ, ಪಂಥ, ಲಿಂಗಭೇದ, ಅನಿಷ್ಟ ಅಮಾನವೀಯ ಆಚರಣೆಗಳಿಂದ ಜನರು ರೋಸಿ ಹೋಗಿದ್ದರು. ಅಂದು ಖ್ಯಾತನೆಂಬ ಅಸ್ಪೃಶ್ಯ ಬಾಲಕನೊಬ್ಬ ವೇದ ಮಂತ್ರಗಳನ್ನು ಕೇಳಿ ಅವುಗಳನ್ನು ಅಪವಿತ್ರಗೊಳಿಸಿದನೆಂದು ಪುರದ ವಿಪ್ರರು ಬಾಲಕನ ಕಿವಿಗಳಿಗೆ ಕಾಯ್ದ ಸೀಸ ಸುರಿದು ಶಾಶ್ವತ ಕಿವುಡನಾಗಿಸುವ ಶಿಕ್ಷೆಯನ್ನು ನೀಡಲು ನಿರ್ಧರಿಸಿದರು. ಆ ಒಂದು ಶಿಕ್ಷೆಯನ್ನು ಘೋಷಿಸುವ ಸಮಯದಲ್ಲಿ ಬಸವಣ್ಣನವರ ಜನನದ ಸುದ್ದಿಯಿಂದ ಶಿಕ್ಷೆ ರದ್ದುಗೊಳಿಸಲಾಗುತ್ತದೆ. ಎಲ್ಲೆಡೆ ಸಿಹಿ ಹಂಚಲಾಗುತ್ತದೆ. ಹುಲಿಯ ಬಾಯಿಂದ ಹೊರಬಂದಂತಾದ ಖ್ಯಾತನ ಕುಟುಂಬ ಬಸವಣ್ಣನವರನ್ನು ಅಲ್ಲಿಂದಲೇ ಕೈಮುಗಿಯುತ್ತಾರೆ. ನೀನು ಮಾದರಸರ ವಂಶೋದ್ಧಾರಕನಷ್ಟೇ ಅಲ್ಲ ತಂದೆ, ನಮ್ಮ ದೀನ ದುಃಖಿಗಳ ಉದ್ಧಾರಕ, ಕಣ್ಣೊರೆಸಲು ಬಂದ ಕರುಣಾಳು ಎಂದು ಉದ್ಗರಿಸುತ್ತಾರೆ. ಬಸವಣ್ಣನವರ ಜನನ ಒಂದು ಅಭೂತಪೂರ್ವ ಘಟನೆಗೆ ಸಾಕ್ಷಿಯಾಗುತ್ತದೆ. ಬಾಲ್ಯದಲ್ಲಿರುವಾಗ ಗುರುಕುಲದಲ್ಲಿ ತನ್ನಂತೆ ಕಲಿಸುತ್ತಿರುವ ವೇದ ಶಾಸ್ತ್ರಗಳನ್ನು ಕೀಳುಕುಲದವನೆಂಬ ಕಾರಣಕ್ಕಾಗಿ ಅಸ್ಪೃಶ್ಯ ಬಾಲಕನಿಗೆ ವಿದ್ಯೆ ಕಲಿಸಲು ಗುರುಗಳು ನಿರಾಕರಿಸಿದಾಗ ಪಶು ಪ್ರಾಣಿಗಳಲ್ಲಿಯೂ ದೇವರಿದ್ದಾನೆಂದು ಕಲಿಸುವ ಶಾಸ್ತ್ರಕ್ಕೂ ಮಾನವ ಮಾನವರಲ್ಲಿಯೇ ಭೇದ ಮಾಡುವ ಆಚರಣೆ ಕಂಡು ಅರಿವಿಗೆ ತಕ್ಕ ಆಚರಣೆ ಇಲ್ಲದನ್ನು ವಿರೋಧಿಸಿ ಗುರುಕುಲವನ್ನು ತ್ಯಜಿಸುತ್ತಾರೆ. ಹೆಣ್ಣು ಅಪವಿತ್ರಳೆಂದು ತನ್ನ ಸೋದರಿಗೆ ನೀಡದೇ ಇರುವ ಧರ್ಮ ಸಂಸ್ಕಾರ ತನಗೂ ಬೇಡವೆಂದು ತಿರಸ್ಕರಿಸುತ್ತಾರೆ. ಅಪವಿತ್ರಳಾದ ಸ್ತ್ರೀಯ ಗರ್ಭದಿಂದ ಹುಟ್ಟಿದ ಪುರುಷ ಹೇಗೆ ಪವಿತ್ರನಾಗುತ್ತಾನೆಂದು ಪ್ರಶ್ನಿಸುತ್ತಾರೆ. ಸ್ತ್ರೀ ಪುರುಷನೆಂಬ ಲಿಂಗಭೇದ ಮಾಡುವ ಧರ್ಮ ಸಂಸ್ಕಾರವನ್ನು ವಿರೋಧಿಸಿ ಮನೆ ಬಿಟ್ಟ ಸ್ತ್ರೀ ಸಮಾನತೆಯ ಹರಿಕಾರ ಬಸವಣ್ಣನವರು. ಸಂವೇದನಾಶೀಲರಾದ ಬಸವಣ್ಣನವರ ಮೇಲೆ ಇವೆರಡು ಘಟನೆಗಳು ಬಾಲ್ಯದಲ್ಲಿಯೇ ಪ್ರಭಾವ ಬೀರುತ್ತವೆ. ಸಮಾಜದಲ್ಲಿ ಸಮಾನತೆ ತರುವ ಕನಸನ್ನು ನನಸಾಗಿಸಲು ಮೊದಲು ಧಾರ್ಮಿಕ ಕ್ಷೇತ್ರದಿಂದಲೇ ಕ್ರಾಂತಿಯನ್ನು ಪ್ರಾರಂಭಿಸುತ್ತಾರೆ. ದೇವರು ಮತ್ತು ಧರ್ಮದ ಹೆಸರಿನಲ್ಲಿ ಶೋಷಣೆಗೆ ಒಳಗಾದ ಜನಸಾಮಾನ್ಯರನ್ನು ಕಂಡು ಮಮ್ಮಲ ಮರಗುತ್ತಾರೆ. ಪಾಪ ಪುಣ್ಯ, ಸ್ವರ್ಗ ನರಕ, ಎಲ್ಲೆಡೆ ಭಯದ ವಾತಾವರಣ, ಗುಡಿ ಗುಂಡಾರಗಳಲ್ಲಿ ಪ್ರವೇಶವಿಲ್ಲದೆ ಪೂಜಾರಿಗಳ ಕಪಿಮುಷ್ಟಿಯಲ್ಲಿ ಸಿಕ್ಕಿ ಕಷ್ಟ ಕೊಟಲೆಯ ಕೆಸರಿನಿಂದ ಮೇಲೇಳಲಾಗದೆ ಬಳಲುತ್ತಿರುವ ಮನುಕುಲವನ್ನು ಮೇಲೆತ್ತುವ ಕಾರ್ಯ ಕೈಗೊಳ್ಳುತ್ತಾರೆ. ನಿರಾಕಾರ ಪರಮಾತ್ಮನನ್ನು ಪೂಜಿಸುವ ಯೋಗ್ಯ ಸಾಧನದ ಬಗೆಗಿನ ನಿರಂತರ ಚಿಂತನೆಯ ಫಲವಾಗಿ ದೇವಸ್ವರೂಪಕ್ಕೆ ಚ್ಯುತಿಯಾಗದಂಥ ದೃಷ್ಟಿಯೋಗಕ್ಕೆ ಅನುವಾದ ಕಪ್ಪಾದ ಹೊಳಪುಳ್ಳ ಕಾಂತಿಯುಕ್ತ ಆವರಣದಿಂದ ಕೂಡಿದ ವಿಶ್ವಾತ್ಮನನ್ನು ವಿಶ್ವದಾಕಾರದಲ್ಲಿ ಅನುಗೊಳಿಸಿ ಇಷ್ಟಲಿಂಗವನ್ನು ನೀಡುತ್ತಾರೆ. ಆದಿಗುರುರಾಯನು ಭೇದಿಸಿ ಲಿಂಗವ ಕೊಟ್ಟ ಮೂದೇವರೊಡೆಯ ಮೂಜಗದ ಮೂದೇವರೊಡೆಯ ಮೂಜಗದ ಕರ್ತನೆ ಆದಿಗುರು ಬಸವ ಸರ್ವಜ್ಞ ಎಂದು ಇಷ್ಟಲಿಂಗ ಜಗಕ್ಕಿತ್ತ ಬಸವಣ್ಣನವರೆಂದು ಸರ್ವಜ್ಞನರು ಹೇಳಿರುತ್ತಾರೆ. ಸೃಷ್ಟಿ ಸ್ಥಿತಿ ಲಯಕ್ಕೆ ಕಾರಣ ಶಕ್ತಿ ಒಂದೇ. ಪಶುಪತಿ ಜಗಕ್ಕೆ ಕೋ ದೇವ, ಸ್ವರ್ಗ ಮರ್ತ್ಯ ಪಾತಾಳದೊಳಗೆ ಒಬ್ಬನೇ ದೇವ, ಅಣೋರಣೀಯನ್ ಮಹತೋ ಮಹಿಯಾನ್, ಎತ್ತೆತ್ತ ನೋಡಿದಡತ್ತತ್ತ ಒಬ್ಬನೇ ದೇವನೆಂದು ಸಾರಿದ್ದರು. ದೇವಾಲಯ ಸಂಸ್ಕೃತಿಯ ಬದಲಾಗಿ ದೇಹಾಲಯ ಸಂಸ್ಕೃತಿಯನ್ನು ನೀಡಿದರು. ದಯವೇ ಧರ್ಮದ ಮೂಲವೆಂದು ಸರಳವಾದ ಭಕ್ತಿ ಮಾರ್ಗ ತೋರಿಸಿದರು. ಎಲ್ಲರಿಗಾಗಿ ಧರ್ಮದ ಬಾಗಿಲು ತೆರೆದಿಟ್ಟರು. ಲಿಂಗಾಯತ ಧರ್ಮ ಸಂಸ್ಥಾಪಕ ಬಸವಣ್ಣನವರು. ಧಾರ್ಮಿಕ ಸಮಾನತೆಗೆ ಮಾತ್ರ ಅವರ ಕಾರ್ಯ ಸೀಮಿತಗೊಳಿಸದೆ ಸಮಾಜದಲ್ಲಿ ತಲೆದೂರಿದ ವಿಷಮ ಪರಿಸ್ಥಿತಿಗಳಿಗೆ ಸ್ಪಂದಿಸಿದರು. ಅದಕ್ಕೆ ನ್ಯಾಯಯುತವಾದ ಪರಿಹಾರ ಹುಡುಕಲೆತ್ನಿಸಿದರು. ಅಂದಿನ ಸಾಮಾಜಿಕ ವ್ಯವಸ್ಥೆಗೆ ಕಳಂಕಪ್ರಾಯವಾಗಿದ್ದ ಜಾತಿ ಪದ್ಧತಿ, ಅಸ್ಪೃಶ್ಯತೆ, ಲಿಂಗಭೇದಗಳನ್ನು ಬೇರು ಸಹಿತ ಕಿತ್ತೆಸೆದು ನಿರ್ಮಲವಾದ ವಾತಾವರಣವನ್ನು ನಿರ್ಮಿಸಿದರು. ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬೊಪ್ಪನು ನಮ್ಮ ಡೋಹಾರ ಕಕ್ಕಯ್ಯನೆಂದು ಎಲ್ಲ ಜಾತಿ ಜನರನ್ನು ಇವ ನಮ್ಮವ ಇವ ನಮ್ಮವನೆಂದು ಇಂಬಿಟ್ಟುಕೊಂಡರು. ನ ಸ್ತ್ರೀ ಸ್ವಾತಂತ್ರ್ಯಂ ಅರ್ಹತೆ ಎಂದು ಸಾವಿರಾರು ವರ್ಷಗಳಿಂದ ಹಾಕಲ್ಪಟ್ಟ ಬಂಧನದ ಸಂಕೋಲೆಯನ್ನು ಶರಣರು ಕಿತ್ತೆಸೆದರು. ಸ್ತ್ರೀ ಪುರುಷರಷ್ಟೇ ಅವಕಾಶ ನೀಡಿದರು. ಹೆಣ್ಣು ಅಬಲೆಯಲ್ಲ ಸಬಲಳೆಂದು ಅವಳನ್ನು ಪ್ರತ್ಯಕ್ಷ ಕಪಿಲಸಿದ್ಧ ಮಲ್ಲಿಕಾರ್ಜುನನೆಂತಲೂ ಮಹಾದೇವಿಯಂತಲೂ ಕರೆದು ದೈವತ್ವದ ಸ್ಥಾನ ನೀಡಿದ್ದರು. ಹೆಣ್ಣಿಗೆ ಅವಕಾಶ ನೀಡಿದರೆ ಎಂತಹ ಉತ್ತುಂಗ ಶಿಖರಕ್ಕೇರಬಲ್ಲಳೆಂಬುದಕ್ಕೆ ಸಾಕ್ಷಿಯಾದವರೇ ಹನ್ನೆರಡನೇ ಶತಮಾನದ ಶಿವಶರಣೆಯರು. ಸತ್ಯಕ್ಕ, ಲಿಂಗಮ್ಮ, ಮುಕ್ತಾಯಕ್ಕ, ರಾಯಮ್ಮ, ಲಕ್ಕಮ್ಮ, ನೀಲಮ್ಮ ತಾಯಿ, ಗಂಗಾಂಬಿಕೆ, ಅಕ್ಕನಾಗಮ್ಮ, ಅಕ್ಕ ಮಹಾದೇವಿ ತಾಯಿಯರು ಅಧ್ಯಾತ್ಮ ಶಿಖರಕ್ಕೇರಿದ ಮೊಕುಟಮಣಿಯರು. ವಯಸ್ಕ ಶಿಕ್ಷಣದಿಂದ ಎಲ್ಲ ಶಿವಶರಣೆಯರು ಶಿಕ್ಷಣ ಪಡೆದು ವಚನ ರಚಿಸಿರುವುದು ಅದ್ಭುತ ಕಾರ್ಯವಾಗಿತ್ತು. ಬಿಜ್ಜಳನ ಆಸ್ಥಾನದಲ್ಲಿ ಮಂತ್ರಿಯಾಗಿದ್ದುಕೊಂಡು ರಾಷ್ಟ್ರದ ಸುಸ್ಥಿರ ಅಭಿವೃದ್ಧಿ ಮತ್ತು ಪ್ರಜೆಗಳ ಆರ್ಥಿಕ ಸದೃಢತೆಗೆ ದುಡಿಮೆ ಅಗತ್ಯವೆಂದರುಹಿ ರಾಜ್ಯದ ಎಲ್ಲಾ ಪ್ರಜೆಗಳಿಗೆ ದುಡಿಮೆ ಕಡ್ಡಾಯಗೊಳಿಸಿದರು. ದುಡಿಮೆಗೆ ದೈವತ್ವ ಎತ್ತರಕ್ಕೆ ಏರಿಸುವ ಮೂಲಕ ಕಾಯಕದ ಪರಿಕಲ್ಪನೆಯನ್ನು ನೀಡಿದರು. ಕಾಯಕವ ಕಲಿಸುವುದಕ್ಕ ನಾಯಕನು ಬಸವಯ್ಯ, ಜೀಯ ಹೊಸ ಮತಕ್ಕೆ ಶಿವಭಕ್ತಿ, ಜೀಯ ಹೊಸ ಮತಕ್ಕೆ ಶಿವಭಕ್ತಿ ಸಾರುವುದಕ್ಕೆ ರಾಯ ಜೀವನದ ಹೊಸ ನುಡಿಗೆ ಎಂದು ಜನಪದರು ಕಾಯಕದ ನಾಯಕ ಬಸವಣ್ಣರೆಂದು ಹಾಡಿದ್ದಾರೆ. ಕಾಯಕ ಸತ್ಯಶುದ್ಧವಾಗಿರಬೇಕು, ಮೋಸ ವಂಚನೆಗೆ ಅವಕಾಶವಿಲ್ಲ. ಕಾಯಕದಲ್ಲಿ ಮೇಲು ಕೀಳೆಂಬ ಭೇದ ಸಲ್ಲದು. ಕಾಯಕವಿಲ್ಲದೆ ಯಾರಿಗೂ ಬದುಕುವ ಹಕ್ಕಿಲ್ಲ. ಕಾಯಕದಿಂದ ಚಿತ್ತವೃತ್ತಿಯಾಗುತ್ತದೆ. ಆರೋಗ್ಯ ಮತ್ತು ಸದೃಢ ಸಮಾಜಕ್ಕೆ ಕಾಯಕ ಅಗತ್ಯವೆಂದರು. ಶರಣರು ಮಾಡುವ ಕಾಯಕಕ್ಕೆ ಗೌರವವಿತ್ತರು. ಹಡಪದ ಅಪ್ಪಣ್ಣ, ಮಾದಾರ ಚೆನ್ನಯ್ಯ, ಡೋಹಾರ ಕಕ್ಕಯ್ಯ, ನೂಲಿಯ ಚಂದಯ್ಯ, ಅಂಬಿಗರ ಚೌಡಯ್ಯ ಇಂತಹ ಅನೇಕ ಕಾಯಕ ಶರಣರು ಬಸವಣ್ಣನವರು ನಿರ್ಮಿಸಿದ ಸಮತೆಯ ವೇದಿಕೆ ಮೇಲೆ ಸರಿಸಮಾನರಾಗಿ ಬಾಳಿದರು. ಕಾಯಕದಲ್ಲಿಯೇ ಕೈಲಾಸ ಕಂಡರು. ಕಾಯಕ ಗಳಿಕೆಯಾದರೆ ದಾಸೋಹ ಎಂಬುದು ವಿತರಣೆಯಾಗಿದೆ. ಕಾಯಕದಿಂದ ಬಂದ ಸಂಪಾದನೆಯನ್ನು ಅಗತ್ಯವಿದ್ದಷ್ಟನ್ನು ಬಳಸಿ ಉಳಿದಿದ್ದನ್ನು ಲೋಕ ಕಲ್ಯಾಣಕ್ಕಾಗಿ, ದೀನ ದುರ್ಬಲರ ಒಳಿತಿಗಾಗಿ ವಿನಿಯೋಗಿಸುವುದೇ ದಾಸೋಹವಾಗಿದೆ. ಅಗತ್ಯಕ್ಕಿಂತ ಹೆಚ್ಚಿನ ಸಂಗ್ರಹಕ್ಕೆ ಅವಕಾಶ ನೀಡಲಿಲ್ಲ. ಕಾಯಕದಿಂದ ನಿರುದ್ಯೋಗ, ಸೋಮಾರಿತನ ದೂರಾಗುತ್ತದೆ. ಅದರಂತೆ ದಾಸೋಹದಿಂದ ಆರ್ಥಿಕ ಸಮಾನತೆಯನ್ನು ತರಲು ಸಾಧ್ಯ. ಕಾಯಕಕ್ಕೆ ಪರಿಪೂರ್ಣತೆ ಬರುವುದೇ ದಾಸೋಹದಿಂದ. ಕಾಯಕದೊಂದಿಗೆ ದಾಸೋಹ ಬೆರೆತಾಗ ಮಾನವೀಯತೆಗೆ ಮೆರುಗು ಮೂಡುತ್ತದೆ. ಇಂತಹ ಕಾಯಕ ದಾಸೋಹದ ಪ್ರಣಾಳಿಕೆಗಳು ಬಸವಾದಿ ಶರಣರು ವಿಶ್ವಕ್ಕೆ ಕೊಟ್ಟ ಅಪರೂಪದ ಮಾನವೀಯ ಮೌಲ್ಯಗಳಾಗಿವೆ. ಕಲ್ಯಾಣ ರಾಜ್ಯದಲ್ಲಿ ಪರಿವರ್ತನೆ ಪರ್ವ ಆರಂಭಿಸಿದರು. ಪ್ರಜೆಗಳಲ್ಲಿ ಧಾರ್ಮಿಕ, ಸಾಮಾಜಿಕ, ಆರ್ಥಿಕ ಸದೃಢ ಸಮಾಜದಲ್ಲಿ ಸಮಾನತೆಯಿಂದ ಆತ್ಮವಿಶ್ವಾಸ ಮೂಡಿಸಿದರು. ಬಸವಣ್ಣನವರ ಇಂತಹ ಮಹತ್ ಕಾರ್ಯಗಳಲ್ಲಿ ಅನುಭವ ಮಂಟಪದ ಸ್ಥಾಪನೆ ಮಹತ್ವದ ಮೈಲಿಗಲ್ಲು. ಪ್ರಜಾಪ್ರಭುತ್ವದ ಮೊದಲ ಮಾದರಿಯೇ ಅನುಭವ ಮಂಟಪ. ಸರ್ವರಿಗೂ ಮುಕ್ತವಾದ ಅವಕಾಶ ನೀಡಲಾಗುತ್ತಿತ್ತು. ಸಮಾಜದಲ್ಲಿನ ಸಮಸ್ಯೆಗಳ ಬಗ್ಗೆ ಚರ್ಚೆ, ಚಿಂತನೆ ನಡೆಸಲಾಗುತ್ತಿತ್ತು. ಸರ್ವರಿಗೂ ಸಮಾನವಾಗಿ ವಾಕ್ ಅಭಿವ್ಯಕ್ತ ಸ್ವಾತಂತ್ರ್ಯ ನೀಡಲಾಗಿತ್ತು. ಅನುಭಾವಿಗಳ ಚಿಂತನ ಮಂಥನದ ನವನೀತವಾದ ವಚನ ಸಾಹಿತ್ಯ ಹೊರಹೊಮ್ಮಿದವು. ಹೂವಿನ ಕಂಪಿಗೆ ದುಂಬಿಗಳು ಬಂದಂತೆ ನಾಡ ಮೂಲೆ ಮೂಲೆಗಳಿಂದ, ದೇಶ ವಿದೇಶಗಳಿಂದ ಸತ್ಯಶೀಲ ಸಂಪನ್ನರು ತಂಡೋಪತಂಡವಾಗಿ ಕಲ್ಯಾಣಕ್ಕೆ ಧಾವಿಸಿ ಬಂದರು. ಮುನ್ನೂರ ವಚನಕಾರರು, ಮೂವತ್ತಾರು ವಚನಕಾರ್ತಿಯರು, ಏಳ್ನೂರ ಎಪ್ಪತ್ತು ಅಮರಗಣಗಳಿಂದ ಕೂಡಿದ ಕಲ್ಯಾಣ ಅನುಭಾವಿಗಳ ಕೂಟವಾಗಿತ್ತು. ಓಮಕಾಯಸಿದ್ಧ ಅಲ್ಲಂಪ್ರಭುಗಳು ಶೂನ್ಯಪೀಠದ ಅಧ್ಯಕ್ಷರಾಗಿದ್ದರು. ಧಾರ್ಮಿಕ, ಸಾಮಾಜಿಕ, ಸಾಂಸ್ಕೃತಿಕ, ಆರ್ಥಿಕ, ರಾಜಕೀಯ ಸಮಾನತೆ ಮತ್ತು ಸಮಗ್ರ ಕ್ರಾಂತಿಯ ಕೇಂದ್ರ ಅನುಭವ ಮಂಟಪವಾಗಿತ್ತು. ದೇವ ಪಿತೃತ್ವ, ಮಾನವ ಭ್ರಾತೃತ್ವನೊಳಗೊಂಡ ಸಕಲ ಜೀವಾತ್ಮರಿಗೆ ಲೇಸ ಬಯಸುವ ದಿವ್ಯ ತಾಣವಾಗಿತ್ತು. ಆತ್ಮ ಕಲ್ಯಾಣದೊಂದಿಗೆ ಲೋಕ ಕಲ್ಯಾಣವನ್ನು ಬಯಸುವ, ನೀಡುವವರುಳ್ಳ ಬೇಡುವವರಿಲ್ಲದ ಸಮೃದ್ಧಿ ಸಂತೃಪ್ತಿಯನ್ನು ಹೊಂದಿದ ಕಲ್ಯಾಣ ಕೈಲಾಸವಾಗಿತ್ತು. ಅಂದಿನ ಕಲ್ಯಾಣದ ಬಸವಾದಿ ಶರಣರ ತತ್ವಚಿಂತನೆಯು ಮೌಲ್ಯಗಳು ಇಂದಿಗೂ ಅಷ್ಟೇ ಪ್ರಸ್ತುತವಾಗಿವೆ. ಇಂದಿನ ವಿಜ್ಞಾನ ತಂತ್ರಜ್ಞಾನ ಯುಗದಲ್ಲಿ ಎಲ್ಲೆಡೆಯಲ್ಲಿಯೂ ಸ್ಪರ್ಧಾತ್ಮಕ ವಾತಾವರಣ, ಒತ್ತಡ, ಮಾನಸಿಕ ಅಶಾಂತಿ, ಜೀವನದಲ್ಲಿ ಬರುವ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ನಿಭಾಯಿಸುವ, ಮೆಟ್ಟಿ ನಿಲ್ಲುವಂತಹ ಸಾಮರ್ಥ್ಯವಿಲ್ಲದೆ ಖಿನ್ನತೆಗೆ, ಮಾನಸಿಕ ರೋಗಕ್ಕೆ ತುತ್ತಾಗಿ ಅದರಿಂದ ಹೊರಬರಲು ಸಾಧ್ಯವಾಗದೆ ತತ್ತರಿಸಿ ದುಶ್ಚಟಕ್ಕೆ ಬಲಿಯಾಗಿ ಆತ್ಮಹತ್ಯೆಗೆ ಇಂದಿನ ಯುವಜನತೆ ಶರಣಾಗುತ್ತಿದ್ದಾರೆ. ಸಂಬಂಧಗಳು, ಮಾನವೀಯ ಮೌಲ್ಯಗಳು ಕುಸಿಯುತ್ತಿವೆ. ನಾವು ನಮ್ಮವರೆಂಬುದೇ ನಾನು ನನ್ನದೆಂಬ ಸಂಕುಚಿತ ಮನೋಭಾವ ಎಲ್ಲೆಡೆ ಬೆಳೆಯುತ್ತಿದೆ. ಇವೆಲ್ಲವುದಕ್ಕೂ ದಿವ್ಯ ಔಷಧಿ ಎಂದರೆ ಬಸವಾದಿ ಶರಣರ ವಚನಗಳು. ಇಂತಹ ವಚನಗಳೆಂಬ ತಾಯಿ ಸೆರಗನ್ನು ಹಿಡಿದು ನಡೆದಿದ್ದೇ ಆದರೆ ಸಮಾಜದಲ್ಲಿ ಶಾಂತಿ, ಸಮಾಧಾನ, ಸಂತೃಪ್ತಿಯಿಂದ ನೆಮ್ಮದಿಯಿಂದ ಕೂಡಿದ್ದು ಸಮೃದ್ಧವಾದ ಕಲ್ಯಾಣ ರಾಜ್ಯ ಮತ್ತೆ ನಿರ್ಮಾಣವಾಗುತ್ತದೆ. ಸರ್ವರಿಗೂ ಶರಣು ಶರಣಾರ್ಥಿ.
ಇದುವರೆಗೆ ಶರಣ ಸಮತೆಯ ನಿಧಿ ಬಸವನಯ್ಯ ಈ ಕುರಿತು Kalaburagi ಜಿಲ್ಲೆಯ ಕಾಳಗಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಸಮಾಜಶಾಸ್ತ್ರದ ಸಹ ಪ್ರಾಧ್ಯಾಪಕಿಯಾಗಿರುವ ಡಾ ಶಿವಲೀಲಾ ಬಸವರಾಜ್ ಅವರಿಂದ ಭಾಷಣ ಕೇಳಿದಿರಿ.
ಇದು Akashvani Kalaburagi ಕೇಂದ್ರದ ಕೊಡುಗೆ.